ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 66. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ಮನದಲ್ಲೇ ನಿನ್ನ ನನ್ನಿಂದ ದೂರ ಮಾಡೋಕೆ ಟ್ರೈ ಮಾಡಿದವರಿಗೆ ಬದುಕಿದಾಗಲೇ ನರಕ ತೋರಿಸುವವರಿಗೂ ನಾನು ಸಮಾಧಾನವಾಗಿರಲ್ಲ ಎಂದ. ಮುಂದೆ ಧರಿತ್ರಿ ಮನೆಗೆ ಬಂದು 2 ತಿಂಗಳಾಗಿತ್ತು. ಈಗ ಅವಳು ನಾರ್ಮಲ್ ಥರ ನಡೆದಾಡೋಳು. ಮಗು ಕೂಡ ತುಂಬ ಆರೋಗ್ಯವಾಗಿತ್ತು. ಇನ್ನು ಅದ್ವೈತ್ ಅಂತೂ ತನ್ನ ಮಗಳ ಮೇಲೆ ಅತಿ ಕಾಳಜಿ ಮಾಡೋನು. ಸ್ಕೂಲ್ಗೆ ಹೋಗಿ ಬರೋ ಹುಡುಗಿನ ಮೊದಲಿನ ಥರ ಸವಿತಾಗೆ ಒಪ್ಪಿಸದೆ ತಾನೇ ಬಿಟ್ಟು ತಾನೇ ಕರ್ಕೊಂಡು ಬರೋನು. ಅಷ್ಟು ಪ್ರೀತಿ ಮಗಳೆಂದರೆ. ಸ್ಕೂಲ್ ಟೀಚರ್ಸ್ಗೆ ಏನೇ ಇದ್ರೂ ನನಗೆ ಹೇಳಿ ಅಂದಿದ್ದ. ಏರಿಯಾದಲ್ಲಿ ಮೊದಲಿಗಿಂತ ಈಗ ಧರಿತ್ರಿ ಅನ್ನೋ ಹೆಸರು ಹರಿದಾಡ್ತಿತ್ತು. ಧರಿತ್ರಿಯ ಹೆಸರು ಉಳಿಸೋಕೆ ಹುಡುಗ ಗೌರ್ಮೆಂಟಿಂದ ಸಿಕ್ಕ ಎಲ್ಲ ಸವಲತ್ತನ್ನು ಅವನೇ ಮುಂದೆ ನಿಂತು ಬಡವರಿಗಾಗಿ ಕೊಡಿಸುತ್ತಿದ್ದ. ಮನೆಯಲ್ಲಿ ಕೂತು ಮಾಡೋಕೆ ಅಂತ ಗೃಹಿಣಿಯರಿಗೆ ಅಂತ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡಲು ಲೋನ್ ಕೊಡಿಸಿದ್ದ. ಹೀಗೆ ಎಷ್ಟು ಸಾಧ್ಯವೋ ಅಷ್ಟು ಹುಡುಗಿ ಹೆಸರು ಉಳಿಸೋಕೆ ಶ್ರಮಿಸಿದ್ದ. ಆ ಏರಿಯಾದಲ್ಲೂ ಅಷ್ಟೇ ಅದ್ವೈತ್ ಮತ್ತು ಧರಿತ್ರಿ ಅಂದೇ ಅದೇನೋ ರೆಸ್ಪೆಕ್ಟ್ ಜೊತೆಗೆ ತುಂಬ ಒಳ್ಳೆ ಜೋಡಿ ಅನ್ನೋದರ ಜೊತೆಗೆ ಪ್ರೀತಿ ಕೂಡ. 2 ತಿಂಗಳಿಗೆ ಅವರ ಕಡೆಯವರನ್ನು ಇಗ್ನೋರ್ ಮಾಡಿ ಯಾವ ಹಬ್ಬ ಹರಿದಿನಗಳಿಗೂ ಕರೆಯದೆ ನನಗೆ ಯಾರೂ ಇಲ್ಲ ಎಂದು ಬೇರೆಯವರನ್ನ ಕರೆಯೋನು. ಇನ್ನು ಪ್ರಭಾವತಿಯವರನ್ನೇ ಅಮ್ಮ ಎನ್ನುತ್ತಿದ್ದರಿಂದ ಈಗಂತೂ ಅವರೇ ಒಂದು ರೀತಿ ನಿಜವಾದ ತಾಯಿ ಥರ ಆಗ್ಬಿಟ್ಟಿದ್ರು. ಅದ್ವೈತು ಏನೇ ಇದ್ರೂ ಅತ್ತೆ ಜೊತೆ ತನ್ನ ತಾಯಿ ಜೊತೆ ಶೇರ್ ಮಾಡೋ ರೀತಿ ಹೇಳುತ್ತಿದ್ದ. ಪ್ರಭಾವತಿಯವರು ಕೂಡ ಅಳಿಯ ತನ್ನ ಮಗಳಿಗಾಗಿ ಎಷ್ಟು ನೋವು ತಿಂದ ಎನ್ನುವುದನ್ನು ತನ್ನಿಬ್ಬರ ಮಕ್ಕಳ ಬಾಯಲ್ಲಿ ಕೇಳಿ ತಿಳಿದು ಇಂಥವರು ನನಗೆ ಅಳಿಯನಾಗಿ ಸಿಕ್ಕಿದ್ದೇ ಪುಣ್ಯ ಎನ್ನುವಂತೆ ಮಗನಿಗಿಂತ ಒಂದು ಹೆಚ್ಚಿನ ಸ್ಥಾನ ಕೊಟ್ಟು ಏನೇ ಒಂದು ನಿರ್ಧಾರ ತಗೋಬೇಕು ಅಂದರೂ ಅದ್ವೈತ್ನ ಕೇಳಿ ಮುಂದುವರಿಯುತ್ತಿದ್ರು. ಧರಣಿ ಕೂಡ ಗುಡ್ ನ್ಯೂಸ್ ಹೇಳಿದ್ರಿಂದ ಅವಳ ಮುಂದಿನ ಎಲ್ಲ ಶಾಸ್ತ್ರನ ನಾವೇ ಮುಂದೆ ನಿಂತು ಮಾಡ್ತೀವಿ ಅಂದರೆ ಧನಂಜಯ್ ಕಡೆಯವರು ಇಲ್ಲ, ಇಲ್ಲೇ ಮಾಡ್ತೀವಿ, ನಮಗೂ ಯಾರೂ ಇಲ್ಲ, ಇರುವ ಸೊಸೆನೇ ಮಗಳು ನಮಗೆ ಎಂದು ಧರಣಿ ಅತ್ತೆ ಮಾವ ಒಪ್ಪದೆ ಅಲ್ಲೇ ನೋಡ್ಕೊಳ್ಳೋದಾಗಿ ಮಾತಾಡಿದರು.
ಅದ್ವೈತ್ಗೆ ಈ ಮಾತು ಕೇಳಿ ಧರಿತ್ರಿ ಪ್ರೆಗ್ನೆಂಟ್ ಆಗಿದ್ದಾಗ ತನ್ನವಳ ಸಹಾಯಕ್ಕೆ ತನ್ನ ಮನೆಯವರು ಒಬ್ಬರು ಬರಲಿಲ್ಲ ಎಂದು ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಅದನ್ನು ತಿಳಿದ ಧರಿತ್ರಿ ಅದ್ವೈತ್ ಮುಂದೆ ನಿಂತು, ಯಾಕ್ರಿ ಬೇಜಾರಾಯ್ತಾ ಎಂದಳು. ಹೆಂಡತಿ ಮುಂದೆ ಬೇಸರ ತೋರಿಸ್ಕೊಳ್ಳದ ಹುಡುಗ ಏನಿಲ್ಲ ಎಂದ. ಧರಿತ್ರಿ, ನೀವು ಬೇಜಾರಾಗಿದ್ದೀರಾ ಎಂದಳು. ಅದ್ವೈತ್ ಅವಳಿಗೆ ಸುಳ್ಳು ಹೇಳೋಕೆ ಆಗದೆ, ಧರಣಿಗೆ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ ನೋಡು, ಅವಳು ಪ್ರೆಗ್ನೆಂಟ್ ಅಂದಿದ್ದಕ್ಕೆ ಅವರೇ ಎಲ್ಲ ನೋಡ್ಕೋತೀವಿ, ಸೊಸೆ ಮಗಳು ಅವಳೇ ನಮಗೆ ಅಂದರು. ಬಟ್ ನನ್ನ ಮನೆಯಲ್ಲಿ ನಿನಗೆ ಅಂತ ಒಂದು ಫೀಲ್ ಕೂಡ ಕೊಡೋಕ್ಕೆ ಆಗಲಿಲ್ಲ ಚಿನ್ನಮ್ಮ, ನಿನಗೆ ಬೇಸರ ಆಗುತ್ತೆ ಅಲ್ವಾ ಎಂದ ಧರಿತ್ರಿಕ ಹಿಡಿದು. ಧರಿತ್ರಿ ಅವನ ಭುಜಕ್ಕೆ ಹೊರಗಿ, ಯಾರಿಲ್ಲ ಅಂದರು, ಆದರೂ ಅದಕ್ಕೆ ಬೇಜಾರಾಗಲ್ಲ ರೀ, ಯಾಕಂದರೆ ನನಗೆ ನನ್ನ ಗಂಡ ಜೊತೆಯಾಗಿ ಇದ್ರಲ್ಲ ಅದೇ ನನಗೆ ಖುಷಿ ಎಂದಳು. ಧರಿತ್ರಿ ಮಾತು ಕೇಳಿದ ಅದ್ವೈತು, ನಿಜವಾಗ್ಲೂ ನೀನು ಖುಷಿಯಾಗಿದ್ಯಾ, ಈ ವಿಷಯ ನಿನಗೆ ಕಾಡಲ್ವಾ ಎಂದ ಅವಳನ್ನೇ ನೋಡ್ತಾ. ಧರಿತ್ರಿ ಅವನ ತೋಳ ಹಿಡಿದು, ಈ ಯಜಮಾನ್ರು ನನ್ನ ಜೊತೆ ಇದ್ದರೆ ಬೇರೆ ಏನೂ ಬೇಡ, ನನಗೆ ನೀವು, ನಿಮಗೆ ನಾನು, ಇದೇ ಸತ್ಯ ರೀ, ನಾನು ತುಂಬ ಖುಷಿಯಾಗಿದ್ದೀನಿ ಎಂದು. ಏನು ಗೊತ್ತಾ, ಹುಡುಗಿರು ಜಗತ್ತಿನಲ್ಲಿ ಅತಿಯಾಗಿ ಪ್ರೀತಿಸೋದು ಅಂದರೆ ಗಂಡನ ಅಂತೆ. ಸೊ ಅವರೇ ನನಗೆ ಕೇಳಿದ್ದಕ್ಕಿಂತ ಹೆಚ್ಚಾಗಿ ಪ್ರೀತಿ ಕೊಡುವಾಗ ನನಗೆ ಯಾವ ಫೀಲಿಂಗ್ ಕಾಡುತ್ತೆ ಎಂದು ಹುಬ್ಬಾರಿಸಿ ಕಣ್ರೆಪ್ಪೆನ ಪಟಪಟ ಹೊಡೆದು ನಗುತ್ತಾಳೆ. ಅದ್ವೈತ್ ಕೆನ್ನೆ ಸವರಿ, ನನಗೆ ನಾನೇ ಅತ್ತೆ ಮಾವ ಎಲ್ಲ ಆ ಜಾಗದಲ್ಲೂ ನಿಂತು ಏನು ಮಾಡಬೇಕು ಅದನ್ನು ನಾನೇ ಎಲ್ಲ ಮಾಡ್ತೀನಿ, don't worry ಎಂದ ಅವಳ ಕೆನ್ನೆ ತಟ್ಟಿ. ಆ ಮಾತು ಕೇಳಿದ ಧರಿತ್ರಿ, ಹೌದಾ ಸರ್, ಎಲ್ಲ ನೀವೇ ಹಾಗಿದ್ರೆ ಗಂಡ ಆಗೋದು ಯಾವಾಗ ಎಂದಳು ಹುಬ್ಬಾರಿಸಿ. ಅದ್ವೈತ್ ಕಣ್ಣು ಸಣ್ಣ ಮಾಡಿ, ಹೇ ಚಿನ್ನಮ್ಮ, ತುಂಬ ಮಾತಾಡೋದು ಕಲ್ತಿದ್ಯಾ ಏನು, ನನ್ನೇ ಕಾಲೆಳೆಯೋ ಪ್ರೋಗ್ರಾಮ್ ಹಾಕ್ಕೊಂಡಿದ್ಯಾ ಎಂದ. ಧರಿತ್ರಿ, ನಿಮಗೆ ಎಲ್ಲ ಕೆಲಸ ಮಾಡೋಕ್ಕೂ ಸಮಯ ಇರುತ್ತೆ, ನನ್ನ ಜೊತೆ ಕೂತು ಮಾತಾಡೋಕ್ಕೆ ಸಮಯ ಇರಲ್ಲ ಅಲ್ವಾ ಎಂದಳು ಮೂತಿ ತಿರುಗಿಸಿ. ಅದ್ವೈತು, ಎಲ್ಲೋಗಿದ್ದೇನೋ ಚಿನ್ನಮ್ಮ, ನೀನು ಕೇಳೋ ಮುಂಚೆನೇ ನೀನು ಮುಂದೆ ಇರ್ತೀನಿ, ಇನ್ನೇನು ಬೇಕಮ್ಮ ಎಂದ. ಧರಿತ್ರಿ ಅದ್ವೈತ್ ಕಡೆ ತಿರುಗಿ, ನನಗೆ ಮೊದಲಿನ ಅದ್ವೈತ್ ಬೇಕು, ನನಗೆ ಮೊದಲಿನ ಅದ್ವೈತ್ ಅಂದ್ರೇ ಇಷ್ಟ, ಇಷ್ಟೊಂದು ಕೆಲಸ ಮಾಡೋ ಅದ್ವೈತ್ ಬೇಡಪ್ಪ ಎಂದಳು. ಅದ್ವೈತ್ ಮುಗುಳ್ನಗ್ತಾ, ಮೊದಲಿನ ಅದ್ವೈತ್ಗೆ ಇದ್ದಿದ್ದು ಹೆಂಡತಿ ಒಬ್ಬಳೆ, ಅದಕ್ಕೆ ಬರೀ ತರಲೆ ತಮಾಷೆಲೇ ಕಾಲ ಕಳೆಯೋನು. ಬಟ್ ಈಗಿನ ಅದ್ವೈತ್ಗೆ ಮುತ್ತು ಹೆಂಡತಿ ಜೊತೆ ಎರಡು ಮುತ್ತು ಮಕ್ಕಳು ಕೂಡ ಜೊತೆ ಇದ್ದಾರೆ. ಸೊ ಹೆಂಡತಿಗೆ ಕೊಡುತ್ತಿದ್ದ ಟೈಮ್ನಲ್ಲಿ ಅವರಿಗೂ ಸ್ವಲ್ಪ ಕೊಡಬೇಕಲ್ಲ, ಅದಕ್ಕೆ ಹೆಂಡತಿಗೆ ಫೀಲ್ ಆಗ್ತಿದೆ ಅನಿಸುತ್ತೆ ಎಂದು ಅವಳ ಭುಜಕ್ಕೆ ತನ್ನ ಭುಜ ತಾಕಿಸಿ ನಕ್ಕ.
ಧರಿತ್ರಿ ಹೋ ಹೌದಾ, ಗೊತ್ತೇ ಇರಲಿಲ್ಲ ಎಂದು ಅವನ ಜೊತೆ ಚಿಕ್ಕ ಮಕ್ಕಳು ಆಡಿಸೋ ಥರ ಅವನನ್ನು ಹೊರಗೆ ವಾಲಾಡುತ್ತಾ, ಅರೀ ನಾವು ಒಂದು ಟ್ರಿಪ್ಗೆ ಹೋಗೋಣ, ಯಾಕೋ ಇಲ್ಲೇ ಇದ್ದು ಬೋರ್ ಎಂದಳು. ಅದ್ವೈತ್ ಕೂಡ ಅವಳ ಜೊತೆ ಕೂತು ಅವಳು ತಳ್ಳಿದಂತೆ ತಾನು ವಾಲುತ್ತಾ, ಎಲ್ಲಿ ಹೋಗೋದು, ಪಾಪು ಇನ್ನೂ ಚಿಕ್ಕವನು ಎಂದ. ಧರಿತ್ರಿ ಹೌದಲ್ಲ, ಕಷ್ಟ ಪಾಪುನ ನೋಡಿಕೊಂಡು ಹ್ಯಾಂಡಲ್ ಮಾಡೋದು, ಅಂಡ್ ಅಲ್ಲಿಯ ವೆದರ್ ಪಾಪುಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ, ಬೇಡ ಬಿಡಿ ಎಂದಳು ಬೇಸರದಲ್ಲಿ. ಅದ್ವೈತ್ ಇದನ್ನು ತಲೆಗೆ ಹಾಕೊಂಡ. ಏನೋ ಯೋಚಿಸಿ, ಬಿಡು ಸ್ವಲ್ಪ ದಿನ ಬಿಟ್ಟೆ ಹೋಗೋಣ, ಈಗ ಅಮ್ಮೋರಿಗೆ ಬೇಜಾರಾಗಿದೆ, ಕಾಲ ಕಳೆಯಲು ನಾನೇನು ಮಾಡಬೇಕು ಎಂದ. ಧರಿತ್ರಿ ನಗುತ್ತಾ, ನನ್ನ ಗಂಡ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು ಎಂದಳು ಭುಜದ ಮೇಲೆ ಮಲಗಿ ಅವನ ಕಡೆ ನೋಡುತ್ತಾ. ಆ ಕ್ಯೂಟ್ ಸ್ಮೈಲ್ ನೋಡಿ ಅದ್ವೈತ್ ಕೂಡ ನಕ್ಕು, ನನ್ನ ಹೆಂಡತಿಗೆ ಟೈಮ್ ಕೊಡಲ್ಲ ಅಂತೀನಾ ಎಂದು ಅವಳ ಕೆನ್ನೆ ಸವರಿ ಅವಳನ್ನು ತನ್ನ ಎದೆ ಮೇಲೆ ಒತ್ತಿ ಹಿಡಿದು ಅವಳ ಮೊಗನ ಬೊಗಸೆಯಲ್ಲಿ ಹಿಡಿದು, ಓಯ್ ಚಿನ್ನಮ್ಮ, ನಿನ್ನಿಂದ ನನಗೂ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕೆ ಕಷ್ಟನಮ್ಮ, ಬಟ್ ಏನು ಮಾಡಲಿ, ನನ್ನ ಹುಡುಗಿ ಈಗ ವೀಕ್ ಅದಕ್ಕೆ ಎಂದು ಅವಳ ತುಟಿಗೆ ಮುತ್ತಿಟ್ಟು ನವಿರಾಗಿ ಕಚ್ಚಿನಕ್ಕ. ಧರಿತ್ರಿ ಎಂದು ಮುಖ ಕಿವುಚಿ, ನಿಮಗೆ ಈ ಥರ ಟೈಮ್ ಕೊಡಿ ಅಂತ ಹೇಳಿಲ್ವಲ್ಲ ಮಿಸ್ಟರ್ ಅದ್ವೈತ್ ಎಂದಳು ತುಟಿ ಬಿರಿದು ಹುಬ್ಬಾರಿಸಿ. ಅದ್ವೈತ್ ನಗುತ್ತಾ, ನನಗೆ ಈ ಥರ ಟೈಮ್ ಕೊಡೋಕ್ಕೆ ತುಂಬ ಇಷ್ಟ, ನನ್ನ ಹೆಂಡತಿ ಜೊತೆಗೆ ಈಗ ಕಳೆಯೋದು ಅಂದ್ರೇ ಒಂದು ಅದ್ಭುತ, ಏನು ಮಾಡಲಿ, ಈ ಟೈಮ್ ಸರಿ ಇಲ್ಲ ಎಂದ ಕಿರುಗಣ್ಣಲ್ಲೇ ಅವಳನ್ನು ನೋಡಿ. ಧರಿತ್ರಿ ನಾಚಿಕೆಯಲ್ಲಿ ಕಣ್ಣಿನ ನೋಟ ಕೆಳಗೆ ಮಾಡಿ, ಪಾಪು ಎದ್ದಿರ್ಬೋದು ಎಂದು ಹೋಗುವ ಹುಡುಗಿ ಕೈ ಹಿಡಿದ ಅದ್ವೈತು. ಧರಿತ್ರಿ ಹಿಂದೆ ತಿರುಗಿ ಏನು ಎನ್ನುವಂತೆ ಹುಬ್ಬಾರಿಸಿದ್ಲು. ಅದ್ವೈತು ಕಣ್ಣೊಡೆದು, ಚಿನ್ನಮ್ಮ ಏನಾದರೂ ಬ್ರೇಕ್ಫಾಸ್ಟ್ ಥರ ಇಲ್ವಾ ಎಂದ. ಧರಿತ್ರಿ ಇಷ್ಟೊತ್ತಲ್ಲಿ ಬ್ರೇಕ್ಫಾಸ್ಟಾ ಎಂದು ಸ್ವಲ್ಪ ಯೋಚಿಸಿ ಅವನೇನು ಕೇಳಿದ್ದು ಅನ್ನೋದನ್ನು ನೆನೆದು ಹುಪ್ ಮೇಲೆ ಮಾಡಿ ಅದ್ವೈತ್ ಮುಂದೆ ಬಂದು ಅವನ ಎರಡು ಕೆನ್ನೆ ತನ್ನ ಕೈಯಲ್ಲಿ ಹಿಡಿದು ಅವನ ಹಣೆಗೆ ಮುತ್ತಿಟ್ಟು, ಸಾಕ ಬುದ್ದು ಬ್ರೇಕ್ಫಾಸ್ಟ್ ಎಂದಳು ನಗುತ್ತಾ ಕಣ್ಣೊಡೆದು. ಅದ್ವೈತು ಅವಳ ನಗು ನೋಡಿ ಅವಳನ್ನು ಎಳೆದು ತನ್ನ ಕಾಲ ಮೇಲೆ ಕೂರಿಸಿ ಅವಳ ಕೆನ್ನೆಗೆ ತುಟಿಯೊತ್ತಿ ಅವಳ ತುಟಿ ಹತ್ತಿರ ಬಾಗಿದ. ಧರಿತ್ರಿ ಅವನ ಕಣ್ಣಿನ ನೋಟ ಎದುರಿಸಲಾಗದೆ ನಾಚಿಕೆಲಿ ಕಣ್ಣು ಮುಚ್ಚಿದ್ರೆ ಅವರ ಮಧುರ ಕ್ಷಣನ ಡಿಸ್ಟರ್ಬ್ ಮಾಡೋ ಥರ ಮಗಳು ಡ್ಯಾಡಿ ಎಂದು ಕರೆದಿದ್ದು ಕೇಳಿ ಇಬ್ಬರು ಗಲಿಬಿಲಿಯಲ್ಲಿ ದೂರ ದೂರ ಕೂತು ಮಗಳ ಕಡೆ ನೋಡಿದ್ರು. ಮಗು ಬಂದು ಮಮ್ಮಿ ಎಂದು ಧರಿತ್ರಿನ ತಬ್ಬಿ, ತಮ್ಮ ಪಾಪು ಎದ್ದಿದೆ ಬಾ ಮಮ್ಮಿ ಅಂದು ದರಿತ್ರಿನ ಕರ್ಕೊಂಡೋಗುತ್ತೆ. ಧರಿತ್ರಿ ಹೋಗುವಾಗ ಅದ್ವೈತ್ ಕಡೆ ನೋಡಿ ನಕ್ಳು. ಅದ್ವೈತ್ ತನ್ನ ಹಿಂದೆಲೆ ಸವರಿ ನಗುತ್ತಾ, ತುಂಬ ದಿನದ ಮೇಲೆ ಹೆಂಡತಿ ಒಳ್ಳೆ ಮೂಡಲ್ಲಿ ಇದ್ಲು, ಮಿಸ್ ಆಯ್ತೇ ಎಂದು ಸೋಫಾ ಮೇಲೆ ಮಲಗಿದ್ದ. ಅದ್ವೈತ್ ಅಪ್ಪ ಅಮ್ಮ ಸಂಜೆ ಸಮಯಕ್ಕೆ ಅವರ ಮನೆ ಮುಂದೆ ಬಂದರು. ಬಟ್ ಬಾಗಿಲಿಂದ ಒಳಗೆ ಬರೋ ಧೈರ್ಯ ಮಾಡಲಿಲ್ಲ. ಕಾರಣ ಅದ್ವೈತ್ನ ಅಷ್ಟು ಕೋಪನ ಹುಟ್ಟಿದಾಗಿಂದನೂ ನೋಡಿರಲಿಲ್ಲ. ಈಗ ಎಲ್ಲಿ ಮಾತು ಮೀರಿ ಹೋದರೆ ಏನು ಮಾಡ್ತಾನೋ ಅನ್ನೋ ಭಯ, ಅದಕ್ಕೆ ಹೊರಗೆ ನಿಂತಿದ್ರು. ಸವಿತಾ ಯಾರೋ ಬಂದಂತಾಯ್ತು ಎಂದು ಬಂದು ನೋಡಿದ್ರೆ ಇಬ್ರು ನಿಂತಿದ್ರು. ಅದ್ವೈತ ಅಣ್ಣ ಎಂದಳು ಅಲ್ಲೇ ಸೋಫಾ ಮೇಲೆ ಮಲಗಿರುವವನ. ಅದ್ವೈತ ಎದ್ದು ಏನಾಯ್ತು ಎಂದ. ಅಷ್ಟೊತ್ತಿಗೆ ಬಾಗಿಲ ಮುಂದೆ ನಿಂತಿರುವ ಅವನ ಅಪ್ಪ ಅಮ್ಮನನ್ನು ನೋಡಿ ಹುಪ್ಪು ಗಂಟಿಕ್ಕಿ, ಸವಿತಾ ಬಾಗಿಲಾಕದೆ ಯಾಕೆ ತೆಗೆದಿದ್ದೆ ಎಂದ. ಸವಿತಾ, ಅಣ್ಣ ಬಾಗಿಲಿಗೆ ನೀರಾಕೋಕೆ ಎಂದಳು ತಲೆ ತಗ್ಗಿಸಿ. ಕೋಪದಲ್ಲಿ ಸೋಫಾದಿಂದ ಎದ್ದ ಅದ್ವೈತು ಬಾಗಿಲಾಕು ಎಂದು ಹೋಗುವುದರೊಳಗೆ ಅದ್ವೈತ್ ಅಮ್ಮ, ನಾನು ನಿನ್ನ ಜೊತೆ ಮಾತಾಡಬೇಕು ಎಂದಳು. ಅದ್ವೈತ್, ನನಗೆ ಯಾರ ಜೊತೆನೂ ಮಾತಾಡೋಕ್ಕೆ ಉಳಿದಿಲ್ಲ ಎಂದ. ಅಷ್ಟೊತ್ತಿಗೆ ಧರಿತ್ರಿ ಯಾರ ಜೊತೆ ಇಷ್ಟು ಜೋರಾಗಿ ಮಾತಾಡ್ತಿದ್ದಾರೆ ಅಂತ ರೂಮಿಂದ ಹೊರ ಬಂದು ನೋಡಿದ್ರೆ ಅದು ಅದ್ವೈತ್ ಅಪ್ಪ ಅಮ್ಮ ಆಗಿದ್ರು. ಧರಿತ್ರಿ ಸೈಲೆಂಟಾಗಿ ಅಲ್ಲೇ ನಿಂತಿದ್ಲು. ಅದ್ವೈತ್ ಮುಂದೆ ಬರುವಾಗ ಅವರ ಅಮ್ಮ, ನಾನು ತಪ್ಪು ಮಾಡಿದ್ದೀನಿ ಕಣೋ, ಆದರೆ ಹೀಗೆ ಶಿಕ್ಷೆ ಕೊಡಬೇಡ, ಈ ವಯಸ್ಸಾದ ಕಾಲದಲ್ಲಿ ಯಾರ ಆಸರೆನೂ ಇಲ್ಲದೆ ಹೀಗೆ ಬದುಕೋದು ಎಂದಳು. ಆ ಮಾತು ಕೇಳಿದ ಅದ್ವೈತ್, ಓ ಹೌದಾ, ನಾವು ಹೀಗೆ ಅಂದ್ಕೊಂಡಿದ್ದು ಅಲ್ವಾ, ನಮ್ಮನ್ನ ಬೇರೆಯವ್ರ ಮನೆಗೆ ಬಿಟ್ಟು ಆರಾಮಾಗಿ ಇದ್ರಲ್ಲ, ಆಗ ನಮಗೂ ನಮ್ಮ ಅಪ್ಪ ಅಮ್ಮ ಇರಬೇಕಿತ್ತು ಅನ್ಸೋದು. ಆಗ ನೀವು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳದೆ ಸುಮ್ಮನಿದ್ರಿ. ಈಗ ನಿಮಗೆ ಮಕ್ಕಳ ಆಸರೆ ಬೇಕು ಅನಿಸಿದಂತೆ ಆಗ ಮಕ್ಕಳಿಗೆ ನಮ್ಮ ಆಸರೆ ಬೇಕು ಅನಿಸ್ಲಿಲ್ವಾ? ಯಾಕನ್ಸುತ್ತೆ, ನಿಮಗೆ ಜವಾಬ್ದಾರಿಯಿಂದ ಫ್ರೀಯಾಗಿರ್ಬೇಕಿತ್ತು, ಅದಕ್ಕೆ ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನಿದ್ರೆ ಅಲ್ವಾ ಎಂದ. ಅದ್ವೈತು, ಅಪ್ಪ ತಪ್ಪು ಮಾಡಿದೀವಿ ಕಣೋ, ಆದರೆ ಈಗ ನಾವು ಸೋತಿದ್ದೀವಿ, ಇನ್ನೂ ದುಡ್ಕೊಂಡು ತಿನ್ನೋ ಶಕ್ತಿ ನಮ್ಮಲ್ಲಿ ಇಲ್ಲ ಅಂದರು. ಅದ್ವೈತು, ಪ್ರದಿ ಇದ್ದಾನಲ್ಲ, ಅಲ್ಲಿ ಯಾಕೆ ಹೋಗಿಲ್ಲ ಅಂದ. ತಕ್ಷಣ ಸುಲೋಚನ ಅಳುತ್ತಾ, ಅವನು ಮಾತಾಡೋದಿರಲಿ, ನಮ್ಮ ಮನೆಗೆ ಮಕ್ಕಳನ್ನು ಕಳಿಸಲ್ಲ ಕಣೋ ಎಂದಳು. ಅದ್ವೈತು, ನಿನ್ನೆಂಥವಳ ಜೊತೆಗಿದ್ರೆ ತಮ್ಮ ಮಕ್ಕಳು ಕೆಟ್ಟೋಗ್ತವೆ ಅಂತ ಬಿಟ್ಟಿಲ್ಲ, ಒಳ್ಳೇದೇ ಮಾಡಿದ್ದಾನೆ. ಯಾಕಂದರೆ ಬೆಳೆಯುವ ಮಕ್ಕಳು ನಿಮ್ಮಂಥವರ ಸಹವಾಸ ಮಾಡಿದ್ರೆ ಅವು ಕೂಡ ಮುಂದೆ ಕ್ರಿಮಿನಲ್ ಆಗ್ಬೋದು ಎಂದ. ಸುಲೋಚನ ಮಗನ ಮುಂದೆ ಕುಸಿದು ಕೂತು, ತಪ್ಪು ಮಾಡಿಬಿಟ್ಟೆ ಕಣೋ, ನಿನಗೆ ತುಂಬ ಅನ್ಯಾಯ ಮಾಡಿದೆ, ಪ್ರದಿನೇ ಒಂದು ಥರ ಕಂಡು ನಿನ್ನೆ ಒಂದು ಥರ ಕಂಡೆ, ಅದಕ್ಕೆ ಅವನು ಸರಿಯಾಗಿ ಮಾಡಿದ್ದಾನೆ, ನನಗೆ ಇನ್ನೂ ಆಗಬೇಕು ನನಗೆ.
ಎಂದು ಹಣೆ ಚಚ್ಚಿಕೊಳ್ಳುತ್ತಾ ಕ್ಷಮಿಸ್ಬಿಡು ಮಗನೆ ಅಂದರು. ಅದ್ವೈತ್ ಅವರಿಂದ ದೂರ ಸರಿದು, ನಿನ್ನ ಡ್ರಾಮಾ ನನ್ನ ಮುಂದೆ ನಡೆಸ್ಬೇಡ ಎಂದ. ಸುಲೋಚನಾ ನಾಟಕ ಆಡುವಾಗ ನಂಬಿದ ಮಗ ನಾನು ನಿಜವಾಗ್ಲೂ ಹೇಳುವಾಗ ನಂಬುತ್ತಿಲ್ಲ, ಎಂಥ ಹಣೆ ಬರಹ ಎಂದು ಅಳುತ್ತಿದ್ರು. ಇಷ್ಟೆಲ್ಲ ಆದರೂ ಅದ್ವೈತ್ ಕೋಪ ಕಡಿಮೆ ಆಗಲಿಲ್ಲ. ಧರಿತ್ರಿ ನಿಧಾನಕ್ಕೆ ಕೆಳಗಿಳಿದು ಬಂದು, ಅದ್ವೈತ್, ಚಿನ್ನಮ್ಮ ನೀನು ಯಾಕೆ ಬಂದೆ, ಹೋಗು, ಹೋಗಿ ರೆಸ್ಟ್ ಮಾಡು ಎಂದ. ಸುಲೋಚನವರು ಪಶ್ಚಾತ್ತಾಪದಲ್ಲಿ ಧರಿತ್ರಿ ಮುಖನ ತಲೆ ಎತ್ತಿ ನೋಡಿದರು. ಸ್ಕೂಲ್ಗೆ ಸೇರಿಸೋಕೆ ದುಡ್ಡಿಗಾಗಿ ಬಂದಿದ್ದಾಗ ಅವಳನ್ನು ನೋಡಿದ್ದು, ಈಗಲೇ ಅವಳ ಮುಖನ ನೋಡ್ತಿರೋದು. ತಕ್ಷಣ ಧರಿತ್ರಿ ಕಾಲ ಬಳಿ ಹೋಗಿ, ತಪ್ಪು ಮಾಡಿಬಿಟ್ಟೆ ಕಣಮ್ಮ, ನಿನ್ನ ಮೇಲೆ ಇಲ್ಲ ಸಲ್ಲದು ಹೇಳಿ ತುಂಬ ಕೆಟ್ಟದಾಗಿ ಮಾತಾಡಿದ್ದೀನಿ, ತಪ್ಪಾಯಿತು ಅಂತ ಕೇಳೋ ಯೋಗ್ಯತೆ ಇಲ್ಲ, ಆದರೂ ಒಂದ್ಸಲ ನನ್ನ ಕ್ಷಮಿಸೋ ದೊಡ್ಡ ಮನಸ್ಸು ಮಾಡು ಧರಿತ್ರಿ ಎಂದಳು. ಮುಂದೆ ಅದ್ವೈತು ಏನು ಬೇಕು ಅಂದಾಗ ಧರಿತ್ರಿ ನಿಮ್ಮ ಎತ್ತವರನ್ನ ನೋಡ್ಕೋಬೇಕು, ಅದೇ ನನ್ನ ಆಸೆ ಎಂದಳು. ತಕ್ಷಣ ಅದ್ವೈತ್ ಹುಬ್ಬು ಗಂಟಿಗೆ ಧರಿತ್ರಿ ಎಂದ ತುಸು ಗಡುಸಾಗಿ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.